ರೈಟ್, ನಾವು ಅಡ್ವೆಂಚರ್ಗೆ ಹೋಗೋಣ. ಹೋದರೆ ಇಂತಹ ಹೆಸರಿರೋ ಊರಿಗೆ ಹೋಗಬೇಕು. ನಮಸ್ಕಾರ, 64 ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಅಡ್ವೆಂಚರ್. ಲೇಖಕರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 96, ಬೆಲೆ 96 ರೂಪಾಯಿಗಳು. Genre history. ಇವತ್ತಿನ ನಮ್ಮ ಪುಸ್ತಕ ಪರಿಚಯ ಸ್ಪೆಷಲ್ಲು, ಯಾಕೆಂದರೆ ಇದು ಪೂಚಂತೆ ಅವರ ಮಿಲೇನಿಯಂ ಸೀರೀಸ್ನ ಕಡೆ ಪುಸ್ತಕ ಅಡ್ವೆಂಚರ್ನ ಕುರಿತಾದದ್ದು. ಅಡ್ವೆಂಚರ್ ಅಂದ ತಕ್ಷಣ ನಿಮ್ಗೆ ಅನಿಸುತ್ತೆ ಇದು ಯಾವುದೋ ಕಾಡಲ್ಲಿ ಇಲ್ಲ ಬೆಟ್ಟಕ್ಕೆ ಟ್ರೆಕ್ ಹೋಗೋ ಬಗ್ಗೆ ಇರೋದು ಅಂತ. ಆದರೆ ಇದು ಅದಲ್ಲ. ದಕ್ಷಿಣ ಅಮೆರಿಕದಲ್ಲಿ ಅಡ್ವೆಂಚರ್ ಅಂತ ಒಂದು ಊರಿದೆ. ನೀವು ಗೂಗಲಲ್ಲಿ ಹುಡುಕಿದ್ರೂ ಈ ಊರು ಸಿಗೋದು ಕಷ್ಟ. ಆದರೆ ಆ ಊರಿಗೆ ಹೋಗಿದ್ದವರು ಯಾರು, ಯಾಕೆ ಹೋದರು, ಅಲ್ಲಿ ಅವ್ರು ಪಟ್ಟ ಕಷ್ಟಗಳು ಏನೇನು, ಅಲ್ಲಿ ಅವರು ಏನೇನು ಕಲ್ತ್ಕೊಂಡ್ರು, ಇದ್ರ ಬಗ್ಗೆ ಪುಸ್ತಕ ನಮಗೆ ತಿಳಿಸ್ಕೊಡುತ್ತಾ ಹೋಗುತ್ತೆ. ಇದು ಖ್ಯಾತ ಬ್ರಿಟಿಷ್ ಪರಿಸರವಾದಿ ಗೆರಾಲ್ಡ್ ಡ್ಯೂರಲ್ ಅವರು ಬರೆದಿರೋ ತ್ರೀ ಸಿಂಗಲ್ಸ್ ಟು ಅಡ್ವೆಂಚರ್ ಅನ್ನೋ ಪುಸ್ತಕದ ಕೆಲವು ಭಾಗಗಳ ಭಾವಾನುವಾದ. ಗೆರಾಲ್ಡ್ ಅವರು ಬ್ರಿಟಿಷ್ ಝೂಗೆ ಕೆಲವೊಂದು ಅಪರೂಪದ ಪ್ರಾಣಿನ ತರಬೇಕು ಅನ್ಕೋತಾರೆ. ಅದಕ್ಕೋಸ್ಕರ ಅವರು ದಕ್ಷಿಣ ಅಮೆರಿಕಾಗೆ ಹೋಗ್ತಾರೆ. ದಕ್ಷಿಣ ಅಮೆರಿಕ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಅಮೆಜಾನ್ ನದಿ, ದಟ್ಟವಾದ ಕಾಡುಗಳು. ಇದನ್ನು ನಾವು ಆಲ್ರೆಡಿ ದೇಶ ವಿದೇಶ ಸೀರೀಸಲ್ಲಿ ಓದಿ ತಿಳ್ಕೊಂಡಿದ್ದೀವಿ. ಈಗ ಈ ಮೂವರು ಯಾವ ಜಾಗಕ್ಕೆ ಹೋದರೆ ನಮಗೆ ಅಪರೂಪದ ಪ್ರಾಣಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದ ಜಾಗನೇ ಗಯಾನ ದೇಶದ ಅಡ್ವೆಂಚರ್ ಅನ್ನೋ ಹಳ್ಳಿ. ಅಡ್ವೆಂಚರ್ ಮಾಡೋಕ್ಕೆ ಇದಕ್ಕಿಂತ ಒಳ್ಳೆ ಜಾಗ ಇನ್ನೊಂದಿಲ್ಲ ಅಲ್ವಾ? ಅವರು ಅಲ್ಲಿ ಹೋದಾಗ ಅವ್ರಿಗೆ ಆದ ಅನುಭವಗಳು ರೋಚಕ ಮತ್ತು ಅವಿಸ್ಮರಣೀಯ. ಈ ಪುಸ್ತಕದಲ್ಲಿ ಹಲವಾರು ಚಿತ್ರ ವಿಚಿತ್ರ ಪ್ರಾಣಿಗಳ ಬಗ್ಗೆ ಡೀಟೇಲ್ಸ್ ಇದೆ, ಹಾಗೆ ಅಲ್ಲಿನ ಜನರ ಬಗ್ಗೆಯೂ ಕೂಡ ಡೀಟೇಲ್ಸ್ ಇದೆ. ಸಖಿ ವಿಂಕಿಸ್, ಪಿಂಪಲ ಹಾಗ್, ಪಿಪ ಕಪ್ಪೆ, ಹೌಲರ್ ಮಂಗ, ಹೀಗೆ ಅನೇಕ ಕಂಡು ಕೇಳರದ ಪ್ರಾಣಿಗಳ ಬಗ್ಗೆ ಡೀಟೇಲ್ಸ್ ಇದೆ. ಹಾಗೆ ದಕ್ಷಿಣ ಅಮೆರಿಕದ ರಕ್ತಸಿಕ್ತ ಚರಿತ್ರೆ ಬಗ್ಗೆ ಕೂಡ ಡೀಟೇಲ್ಸ್ ಇದ್ದಾವೆ. ಮೊದಲೇ ಹೇಳಿದ ಹಾಗೆ ಈ ಪುಸ್ತಕ ಮಿಲೇನಿಯಂ ಸೀರೀಸ್ನ ಕಡೆ ಪುಸ್ತಕ. ಮಿಲೇನಿಯಂ ಸೀರೀಸ್ನ ಎಲ್ಲ ಪುಸ್ತಕದ ಹಾಗೆ ಈ ಪುಸ್ತಕನೂ ಕೂಡ ಜ್ಞಾನದ ಆಗರ ಅಂತಲೇ ಹೇಳ್ಬೋದು. ಮಿಲೇನಿಯಂ ಸೀರೀಸ್ನ ಎಲ್ಲ ಪುಸ್ತಕಗಳು ವಯಸ್ಸಿನ ಭೇದ ಭಾವ ಇಲ್ಲದೆ ಎಲ್ಲರೂ ಓದ್ಬೋದಾದಂಥ ಪುಸ್ತಕ. ಈ ಮಿಲೇನಿಯಂ ಸೀರೀಸ್ನ ನಾವು ಕೊಂಡು ಓದಿ ನಮ್ಮ ಮಕ್ಳಿಗೂ ಓದಿಸೋದ್ರಿಂದ ನಾವು ಇದರಲ್ಲಿರೋ ಜ್ಞಾನವನ್ನು ಎಲ್ಲರಿಗೂ ಹಂಚ್ಬೋದು. ಹಾಗೆ ಪೂಚಂತೆಯವರಿಗೆ ನಾವು ತೋರಿಸೋ ಗೌರವ ಕೂಡ ಆಗಿರುತ್ತೆ. ನೀವು ಮಿಲೇನಿಯಂ ಸೀರೀಸ್ಗೆ ಖರ್ಚು ಮಾಡೋ ದುಡ್ಡು ಅದು ಖರ್ಚಲ್ಲ, ಇನ್ವೆಸ್ಟ್ಮೆಂಟ್ ಅಂತಲೇ ಲೆಕ್ಕ. ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ.
ಕನ್ನಡದ ಪುಸ್ತಕಗಳ ಬಗ್ಗೆ ನಾವು ಇನ್ಫಾರ್ಮೇಷನ್ ಶೇರ್ ಮಾಡ್ತಿರೋ ಕೆಲಸ ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಇದನ್ನು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ನಾನು ನನಗೆ ಮಾರ್ಗದರ್ಶನ ಮಾಡುತ್ತೇನೆಂದು ಬಂದಿದ್ದ ಇವಾನ್ ಕಡೆಗೆ ನೋಡಿದೆ. ಅವನು ಕಳೆದ ಒಂದು ಗಂಟೆಯಿಂದ ಒಂದು ಮಾತು ಆಡಿರಲಿಲ್ಲ. ಏನಾದರೂ ಸಲಹೆ ಅವನ ತಲೆಯೊಳಗೆ ಇರಬಹುದೆಂದು ಅನಿಸಿ, ಏನಯ್ಯ ಇವಾನ್, ನೀನು ಇಲ್ಲೇ ಹುಟ್ಟಿದವನು, ನಿನಗೆ ಏನೂ ಹೊಳೆಯುತ್ತಿಲ್ಲವಾ? ಸುಮ್ಮನೆ ಮಂಕನಂತೆ ಒಂದು ಗಂಟೆಯಿಂದ ಕುಳಿತಿದ್ದೀಯಲ್ಲ ಎಂದು ಕೇಳಿದೆ. ನನ್ನ ಪ್ರಶ್ನೆಯಿಂದ ಇವಾನ್ ಏನೋ ಯೋಚನೆ ಮಾಡುತ್ತಿದ್ದವನು ತಟಕ್ಕನೆ ಎಚ್ಚೆತ್ತ. ಅವನು ಭೂಪಟವನ್ನು ಕೊಂಚ ಹೊತ್ತು ನೋಡಿ, ಸಾರ್, ಇಲ್ಲೊಂದು ಚಿಕ್ಕ ಹಳ್ಳಿ ಹೆಸರು ಕಾಣಿಸ್ತಾ ಇದೆ, ಅಡ್ವೆಂಚರ್ ಅಂತ, ಯಾಕೆ ಅಲ್ಲಿಗೆ ಹೋಗಬಾರದು ಎಂದ. ನಾನು ಬಾಬ್ ಇಬ್ಬರೂ ಒಟ್ಟಿಗೆ ಇವಾನ್ ಬೆಚ್ಚಿ ಬೀಳುವಂತೆ ಏನೆಂದೆ ಎಂದು ಕೂಗಿದೆವು. ಅಡ್ವೆಂಚರ್ ಸರ್, ಇಲ್ಲಿದೆ ನೋಡಿ, ಎಸ್ಕುಬೋ ನದಿ ಪಕ್ಕ, ಅಲ್ಲಿಗೆ ಯಾಕೆ ಹೋಗಬಾರದು ಎಂದ ಇವಾನ್. ರೈಟ್, ನಾವು ಅಡ್ವೆಂಚರಿಗೆ ಹೋಗೋಣ, ಹೋದರೆ ಇಂಥ ಹೆಸರಿನ ಊರಿಗೆ ಹೋಗಬೇಕು, ಏನಂತೀರಾ ಎಂದು ಸ್ಮಿತ್ ಮತ್ತು ಬಾಬ್ ಕಡೆ ನೋಡಿದೆ. ಎರಡನೇ ಪ್ಯಾರಾಗ್ರಾಫ್. ನಾನ್ಸೆನ್ಸ್, ಈ ನಿನ್ನೆದುರು ನಿಂತಿರೋ ಚೀಫ್ಗೆ ಈಜುವುದರಲ್ಲಿ ಎಷ್ಟೊಂದು ಮೆಡಲ್ ಸಿಕ್ಕಿದೆ ಅನ್ನುವುದೇನಾದರೂ ನಿನಗೆ ಅಂದಾಜಿದೆಯಾ? ಇದೇನು ಅಟ್ಲಾಂಟಿಕ್ ಮಹಾಸಾಗರ ಅಂತ ತಿಳ್ಕೊಂಡಿರುವಂತೆ ಕಾಣುತ್ತದೆ ನೀನು ಎಂದು ಕಾರ್ಡಾಯ್ ಕೊಟ್ಟ ಎಚ್ಚರಿಕೆ ಮಾತುಗಳಿಗಾಗಿ ಅವನನ್ನು ಹಂಗಿಸಿ ನಾನು ಬಾಬ್ ಇಬ್ಬರು ಸರೋವರದಲ್ಲಿ ಮುಂದುವರೆದೆವು. ಅಲ್ಲಿ ದಡದ ಹತ್ತಿರ ಬೆಳೆದಿದ್ದ ಜೊಂಡಿನ ಸಮೂಹ ದಾಟುವ ಹೊತ್ತಿಗೆ ನೀರು ಕುತ್ತಿಗೆ ಮಟ್ಟಕ್ಕೆ ಬಂದಿತ್ತು. ಅಲ್ಲಿ ಒಂದು ಕ್ಷಣ ನಿಂತು ಎದುರು ದಂಡೆ ನಮಗೆ ಅತ್ಯಂತ ಹತ್ತಿರ ಇರುವ ದಿಕ್ಕು ಯಾವುದೆಂದು ನೋಡಿಕೊಂಡು ಈಜಲು ಶುರು ಮಾಡಿದೆವು. ಕೊಂಚ ದೂರ ಈಜಿದ ಮೇಲೆ ಕಾರ್ಡಾಯ್ ನಮ್ಮ ಪೌರುಷ ತೋರಿಸುವ ಗಡಿಬಿಡಿಯಲ್ಲಿ ನಮ್ಮ ಹ್ಯಾಟುಗಳನ್ನು ಹಾಕಿಕೊಂಡೇ ಈಜುತ್ತಿದ್ದೇವೆಂದು ಅರಿವಿಗೆ ಬಂತು. ಆದರೇನು ಮಾಡುವುದು, ಆಗಲೇ ದಂಡೆಯಿಂದ ಸಾಕಷ್ಟು ದೂರ ಬಂದಿದ್ದೇವೆ. ಸುಮ್ಮನೆ ಈಜುತ್ತಾ ಮುಂದುವರಿದೆವು. ಈಜುತ್ತಿರಬೇಕಾದರೆ ನಮ್ಮಿಂದ ಸ್ವಲ್ಪ ದೂರದಲ್ಲೇ ಬುಳುಕ್ ಬುಳುಕ್ ಎಂದು ಹಲವಾರು ಗಾಳಿಗುಳ್ಳೆಗಳು ಮೇಲೆದ್ದವು. ನನಗೂ ಬಾಬ್ಗೂ ಕೊಂಚ ಗಾಬರಿಯಾಯಿತು. ಯಾವ ಜಲಚರಗಳಿವೆಯೋ ಇಲ್ಲಿ, ಮೊಸಳೆಗಳು ಇರಲಿಕ್ಕೆ ಸಾಕು. ಪರಿಚಯವಿಲ್ಲದ ಸರೋವರದಲ್ಲಿ ಈಜುವುದು ಕೊಂಚ ಅಪಾಯವೇ ಎನಿಸಿತು. ಕಾರ್ಡ ಈಜಿದ್ದೇನೆಂದು ಹೇಳಿದ್ದು ನಿಜವೋ ಬರೀ ಬಡಾಯಿಯೋ ಎಂದು ಅನುಮಾನವಾಯಿತು. ಅಷ್ಟರಲ್ಲಿ ಗುಳ್ಳೆ ಬಂದ ಜಾಗದಿಂದ ಯಾವುದೋ ದೊಡ್ಡ ನೀರಿನ ಜೀವಿ ನಮ್ಮತ್ತ ಈಜುತ್ತಾ ಬರುತ್ತಿರುವಂತೆ ಅಲೆ ಎದ್ದು ನಮ್ಮತ್ತ ಮುಂದುವರಿಯಲು ಶುರುವಾಯಿತು. ಇನ್ ಕೇಸ್ ನೀವು ಆಲ್ರೆಡಿ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.